ಬಾ ಬಾ ಇಲ್ಲೋಡ. Hello, good morning, welcome back to the channel Krupa Malnad. ನಾನು ಕೃಪಾ. ಹೊಸ ಅಡುಗೆ ಮನೆಯಿಂದ ಹೊಸ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ಇದು ಕಿಚನ್ ಟೂರ್ದು ಇನ್ನೂ ವಿಡಿಯೋನ ಮಾಡಿಲ್ಲ, ಆದರೆ ನಾನು ಈ ವಿಡಿಯೋ ಬರೋದಕ್ಕಿಂತ ಮುಂಚೆ ಆ ವಿಡಿಯೋನ ಮಾಡಿ ಅದನ್ನು ಶೇರ್ ಮಾಡ್ತೀನಿ. ಯಾಕಂದರೆ ಅದೊಂದು ಪ್ರಾಪರ್ ಆಗಿರೋ ವಿಡಿಯೋ ಇರಲಿ ಅಂತ ನನಗೂ ತುಂಬ ದಿನದಿಂದ ಅದು ಕೇಳ್ತಾರಲ್ವ, ಅದು ಟೂರ್ ಮಾಡಿ ಇದು ಟೂರ್ ಮಾಡಿ ಅಂತ. ನನಗೂ ಯಾ ನಿನ್ನೆಯಿಂದ ಅದೇ ಒಂದಷ್ಟು ವಿಡಿಯೋಗಳನ್ನ ನೋಡ್ತಾ ಇದ್ದೀನಿ, ನಮ್ಮ ಮನೆಯವರಿಗೂ ತೋರಿಸ್ತಾ ಇದ್ದೀನಿ, ರೀ ಈ ಥರ ಮಾಡೋಣವಾ ಮಾಡೋಣವಾ ಅಂತ. ಮಾಡು ಅದಕ್ಕೇನಂತೆ ಅಂದರು. ಕ್ಯಾಮ್ರಾಮನ್ ನೀವೇ ಆಗಬೇಕು ಅಂತ ಹೇಳಿದ್ದೀನಿ, ಯಾಕಂದರೆ ನನಗೆ ಮಾಡೋಕ್ಕೆ ಬರೋದಿಲ್ಲ. ನೋಡ್ತೀನಿ, ನನಗೆ ಯಾರಾದರೂ ಮಾಡಿದ್ರೂ ಸರಿ ಆಗೋದಿಲ್ಲ, ಹಂಗಾಗುತ್ತೆ. ನಮ್ಮ ಅಡುಗೆ ಮನೆ ಈಗ ಸ್ವಲ್ಪ ಕತ್ಲೆ ಅಂತ ಅನಿಸುತ್ತೆ. ನಾನು ಚಿನ್ನಿದೊಂದು ಸ್ಟಡಿ ಲ್ಯಾಂಪ್ನ ಹಚ್ಚಿ ಇಟ್ಕೊಂಡಿದ್ದೀನಿ, ಅದರ ಎದುರುಗಡೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನನಗೆ ರಿಂಗ್ ಲೈಟ್ ಅವಶ್ಯಕತೆ ಬಿದ್ದಿರಲಿಲ್ಲ, ಈಗ ನೋಡಿ ನನಗೆ ರಿಂಗ್ ಲೈಟ್ ಅವಶ್ಯಕತೆ ಬೀಳ್ತಾ ಇದೆ. ಅದೇ ಒಂದು ರಿಂಗ್ ಲೈಟ್ ಕೂಡ ತಗೊಳ್ಳೋಣ ಅಂತ ನಿನ್ನೆಯಿಂದ ಮಾತಾಡ್ತಾ ಇದ್ದೀನಿ. ಈ ಕಡೆ ಫುಲ್ ಕ್ಲೋಸ್ ಆಗಿರೋದಕ್ಕೆ ಮತ್ತು ಆ ಕಡೆನೂ ಅಷ್ಟು ಬೆಳಕು ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸ್ವಲ್ಪ ಅಂದರೆ ನನಗೆ ನನಗೂ ಕತ್ಲೆ ಅನ್ಸುತ್ತೆ ಅಡುಗೆ ಮಾಡೋದಕ್ಕೆ, ಆದರೆ ವಿಡಿಯೋ ಮಾಡೋದಕ್ಕೆ ಮಾತ್ರ ಬರೋದೇ ಇಲ್ಲ, ಹಾಗೆ ಆಗುತ್ತೆ. ಅದೊಂಥರ ನ್ಯಾಚುರಲ್ ಲೈಟಲ್ಲಿ ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ. ನಮ್ಮನೆಯವ್ರು ಅದಕ್ಕೆ ಅಂತಿದ್ರು, ಹೋ ಇದ್ರದ್ದು ಏನಾದರೂ ಕಿಚನ್ ಟೂರ್ದು ರಾತ್ರಿ ಮಾಡೋಣವಾ ವಿಡಿಯೋನ ಅಂತಿದ್ರು. ಗೊತ್ತಿಲ್ಲ, ಸ್ವಲ್ಪ ನಾನು ಇನ್ನೂ ಏನು ಪ್ರಾಪರಾಗಿ ಏನು ಜೋಡಿಸ್ಕೊಂಡಿಲ್ಲ. ಅದು ನಾನು ಹಾಗೆ ಹೆಂಗಿತ್ತು ಹಾಗೇನೆ ಮಾಡ್ತೀನಿ ವಿಡಿಯೋನ. ಯಾಕಂದರೆ ಗೊತ್ತಲ್ವ, ಈಗ ನಾವು ಹೊಸದಾಗಿ ಏನಾದರೂ ಜೋಡಿಸಿದ್ದೀವಿ ಅಂದರೆ ಅದು ನಾವು ಅದಕ್ಕೆ ಹೊಂದ್ಕೊಳ್ಳೋಕೆ ಇನ್ನೂ ತುಂಬ ದಿನ ಬೇಕಾಗುತ್ತೆ. ಅಲ್ಲಿಂದ ತೆಗೆದು ಇಲ್ಲಿಡೋದು, ಇಲ್ಲಿಂದ ತೆಗೆದು ಅಲ್ಲಿಡೋದು ಆಗುತ್ತೆ. ಹಾಗಾಗಿ ಒಂದು ಸುಮಾರು ದಿನ ಬೇಕಾಗುತ್ತೆ ಕ್ಲೀನಾಗಿ ಪ್ರಾಪರಾಗಿ ನಮಗೆ ಹೆಂಗೆ ಬೇಕೋ ಹಾಗೆ ಜೋಡಿಸ್ಕೊಳೋದಕ್ಕೆ.
ಅದ್ರ ಅದರೊಳಗೇ ನಾನು ಹೆಂಗಾಗಿ ಹೆಂಗೆ ಜೋಡಿಸ್ಕೊಂಡಿದ್ದೀನಿ ಈಗ ಜಸ್ಟು ಅದೇ ಥರನೇ ಕಿಚನ್ ಟೂರ್ನ ಮಾಡಿಬಿಡ್ತೀನಿ. ಯಾಕಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನನಗೂ ತುಂಬ ಪ್ರಾಪರಾಗಿ ಅದೇ ಎಲ್ಲರೂ ಮಾಡೋ ಥರಾನೇ ನನಗೂ ಇದೊಂದು ವೀಡಿಯೋ ಮಾಡಬೇಕಂತ ಆಸೆ ಬಂದುಬಿಟ್ಟಿದೆ ಈಗ. ಹಾಗಾಗಿ ಕಿಚನ್ ಟೂರ್ದು ವೀಡಿಯೋನ ಮಾಡ್ತೀನಿ. ಈಗ ನನಗೆ ಹೆಂಗೆ ಬೇಕು ಅಷ್ಟೇ, ಕೈಗೆಲ್ಲ ಏನೇನು ಸಿಗೋ ಥರ ಜೋಡಿಸ್ಕೊಂಡಿದ್ದೀನಿ. ಇನ್ನು ಮತ್ತೆ ತುಂಬ ಬದಲಾವಣೆಗಳು ಮಾಡೋದಿದೆ, ಅದನ್ನೆಲ್ಲ ಇದರಲ್ಲೇ ಶೇರ್ ಮಾಡ್ತೀನಿ. ನಮ್ಮ ನಾನು ಐಬ್ರೋ ಮಾಡಿಸಿಲ್ಲ, ನಮ್ಮನೇಲಿ ಹೋಗಿ ಐಬ್ರೋ ಮಾಡಿಸ್ಕೊಂಬಾ ನಿನ್ನೆ ಅಂದರು. ನನಗೆ ಸಾಕದಂಗಾಗಿದೆ. ಎಷ್ಟು ಗೊತ್ತಾ, ಶುಕ್ರವಾರ ಶುರು ಮಾಡಿದ್ರು ಅವರು, ನೆಕ್ಸ್ಟ್ ಶುಕ್ರವಾರ ಶನಿವಾರ ಬಿಟ್ಕೊಟ್ರು ನಮಗೆ. ಹತ್ತತ್ರ ಎಂಟೊಂಬತ್ತು ದಿನ ತೊಗೊಂಡ್ಬಿಟ್ರು. ಸ್ವಲ್ಪ ಈ ಹ್ಯಾಂಡ್ಲ್ ಬರೋದು ಮತ್ತು ಇದೊಂದು ಈ ಜಾಗದ್ದು ಇದಾಗಿತ್ತು, ಅವರು ಅಳತೆ ಕೊಟ್ಟಿರೋದು ಕಮ್ಮಿಯಾಗಿ ಬ ಬಂದಿರಲಿಲ್ಲ. ಆಮೇಲೆ ಬಂತು ಒಂದ್ಸಲ ಈ ಹ್ಯಾಂಡ್ಲ್ ಅವರು ಹಾಕಿ ಕಳಿಸಿರ್ಲಿಲ್ಲ, ಹಂಗಾಗ್ಬಿಡ್ತು. ಅವ್ರು ನಾನು ಫಸ್ಟು ಕೇಳಿದಾಗ ಎಷ್ಟು ದಿನ ತೊಗೊತೀರಾ ಅಡುಗೆ ಮನೆ ಮಾಡೋಕ್ಕೆ ಅಂದಾಗ ಅವರು ಒಂದಿಲ್ಲ ಒಂದು ದಿನ ತೊಗೊತೀನಿ ಅಷ್ಟೇ ಫಿಕ್ಸ್ ಮಾಡೋದು ಅಂದರು. ಮೂರು ನಾಲ್ಕು ದಿನ ತೊಗೊಂಡ್ರು ಫಿಕ್ಸ್ ಮಾಡೋದಕ್ಕೆ. ಅವರೇ ಅಂದರೆ ಯಾಕೋ ಲೇಟ್ ಆಯಿತು ಮೇಡಮ್, ಇಲ್ಲಾಂದರೆ ಬೇಗ ಆಗ್ಬಿಡ್ತಿತ್ತು ಅಂತ ಕೂಡ ಹೇಳಿದ್ರು. ಅಷ್ಟೇ. ಬನ್ನಿ, ಇವತ್ತು ಹೊಸ ಅಡುಗೆ ಮನೇಲಿ ಹೊಸ ವ್ಲಾಗ್ನ ಶುರು ಮಾಡೋಣ. ತಿಂಡಿ ಅದೇ ನಮ್ಮ ಮನೆಯವ್ರಿಗೆ ಕೇಳಿದೆ ಏನು ತಿಂಡಿ ಮಾಡಲಿ ಅಂತ. ನಾನು ಪೂರಿ ಮಾಡಿ ಏನಾದ್ರು ಮಾಡೋಣ ಅಂತ. ಅಂದರೆ ಈ ಹೊಸ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ್ದೀನಿ ನಾನು. ಅಂದರೆ ಇದೆಲ್ಲ ಜೋಡಿಸಿದ್ಮೇಲೆ ಏನೂ ಅಡುಗೆ ಮಾಡಿಲ್ಲ, ಬರೀ ಅನ್ನ ಮಾತ್ರ ಮಾಡಿದ್ದೀನಿ. ನಿನ್ನೆ ನಂದು ಎಷ್ಟೊತ್ತಾಗಿತ್ತು ಗೊತ್ತಾ ಕೆಲಸ, ಅವರು ಹೋದಾಗ ಒಂದೂವರೆನೋ ಎರಡು ಗಂಟೆ ಆಗಿತ್ತು ಅವ್ರು ಹೋದಾಗ. ನಾನು ಆಮೇಲೆ ನೆಲ ಒರೆಸ್ಕೊಂಡು ಮೂರುವರೆಗೆ ಊಟ ಮಾಡಿದ್ದೀನಿ. ಇದೆಲ್ಲ ಫುಲ್ ಫಿನಿಶ್ ಆದಮೇಲೆ ನಾನು ಬರೀ ಅನ್ನ ಒಂದೇ ಮಾಡಿರೋದು ಅಷ್ಟೇ, ಮತ್ತೇನು ಮಾಡಿಲ್ಲ. ಇವತ್ತೇನಾದರೂ ಸ್ವಲ್ಪ ಪಾಯಸ ಗೀಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಇನ್ನೂ ಜಾಗ ಎಲ್ಲ ಖಾಲಿ ಇಟ್ಕೊಂಡಿದ್ದೀನಿ, ಅದೆಲ್ಲ ಅದರಲ್ಲೇ ಬರುತ್ತೆ ಏನೋ ನನಗೂ ಗೊತ್ತಿಲ್ಲ. ನಾನೇನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಹೆಂಗೆ ಮಾಡಬೇಕು ಏನು ಅಂತ. ನಾನು ಯಾವತ್ತೂ ವ್ಲಾಗ್ ಮಾಡಬೇಕಿದ್ರೆ ನಾನೇನು ಸ್ಕ್ರಿಪ್ಟು ಆ ಥರ ಏನೂ ಬರ್ಕೊಳ್ಳೋದಿಲ್ಲ, ಒಟ್ಟು ಹೆಂಗೆ ಬರುತ್ತೋ ಹಂಗೆ ಮಾಡ್ತಾ ಹೋಗ್ತೀನಿ. ಆದರೆ ಬರ್ಕೊಬೇಕು. ಕೆಲವೊಂದೆಲ್ಲ ನಾನು ನೋಡಿದ ತಕ್ಷಣ ಏನಾದರೂ ನಾನು ನೋಟ್ ಮಾಡ್ಕೊತೀನಿ, ನಾನು ಅದರಲ್ಲಿ ಇದರಲ್ಲಿ ಅಳವಡಿಸ್ಕೋಬೇಕು ಅನ್ನೋದನ್ನು. ಅದೇ ಒಂದು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ಇವತ್ತು ಮಧ್ಯಾಹ್ನ ಇಲ್ಲ ಇವತ್ತು ಸಂಜೆ ಹೋಮ್ ಇದ್ರದ್ದು ಹೋಮ್ ಟೂರ್ ಅಂತೀನಿ ನನ್ನ ತಲೆ ಬುರುಡೆ, ಕಿಚನ್ ಟೂರ್ ವಿಡಿಯೋನ ಮಾಡ್ತೀನಿ. ಇದಕ್ಕಿಂತ ಮುಂಚೆ ಆ ವಿಡಿಯೋ ಬಂದಿರುತ್ತೆ, ಇದರಲ್ಲೇ ಪದೇ ಪದೇ ಹೇಳಿಬಿಟ್ಟಿದ್ದೀನಿ. ನೀವು ಅದರಲ್ಲಿ ಎಲ್ಲ ಕಮೆಂಟ್ ಹಾಕಿ. ನನ್ನ ವಿಡಿಯೋಗಳೇನು ಗೊತ್ತಾ, ಅದು ಈಗ ಪಬ್ಲಿಷ್ ಆಗೋದಕ್ಕಿಂತ ಮುಂಚೆ ಈ ವಿಡಿಯೋನೂ ಎಡಿಟ್ ಮಾಡ್ಕೊಬಿಟ್ಟಿರ್ತೀನಿ ನಾನು. ನಾನು ಸ್ವಲ್ಪ ಹಾಗೇನೆ, ನಾನು ವಿಡಿಯೋಗಳು ತುಂಬ ಇದ್ದಿದ್ದಕ್ಕೆ ನನ್ನ ವಿಡಿಯೋಗಳು ಎಲ್ಲೂ ನಿಮಗೆ ಬರ್ ಅಂದರೆ ಎಲ್ಲೂ ನಂದು ಏಳೆಂಟು ವಿಡಿಯೋಗಳು ಆಲ್ರೆಡಿ ಇತ್ತು. ಹಾಗಾಗಿ ನಂಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಆದರೆ ಅವ್ರು ನೆನ್ನೆ ಬಂದು ಮಾಡ್ಕೊಡ್ದಿದ್ರೆ ಮಾತ್ರ ನನಗೆ ತುಂಬ ತೊಂದರೆ ಆಗ್ತಾಯಿತ್ತು. ನಾವು ಅವ್ರಿಗೆ ಫೋನ್ ಮಾಡ್ತಾನೇ ಇದ್ವಿ ಪದೇ ಪದೇ. ನನ್ನ ಹತ್ರ ವಿಡಿಯೋಗಳು ಖಾಲಿ ಆಗ್ತಾ ಬಂದ್ಬಿಟ್ಟಿತ್ತು. ನಾನು ಅದೇ ಅಂತಿದ್ದೆ, ನನ್ನ ಬತ್ತಳಿಕೆಯಲ್ಲಿ ಎಲ್ಲ ಬಾಣಗಳು ಖಾಲಿ ಆಗ್ತಾ ಇದ್ದಾವೆ ರೀ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಅಂತ ಅವ್ರು ಖಾಲಿ ಆಗೋದ್ರೊಳಗೆ ಬಂದರು. ನಾನು ಯಾವಾಗಲೂ ಹಂಗೇನೆ, ನಂಗೊಂದು ಏಳೆಂಟು ದಿನದ ವಿಡಿಯೋಗಳು ಇರಬೇಕು ನನಗೆ, ಆಲ್ರೆಡಿ ಇರಬೇಕು ಒಂದು ಇದರಲ್ಲಿ ನನಗೆ. ಯಾಕಂದರೆ ಅವಾಗಿನ ಇವತ್ತು ವಿಡಿಯೋ ಮಾಡಿ ನಾಳೆನೇ ಎಡಿಟ್ ಮಾಡಿ ಹಾಕಕ್ಕೆ ನನ್ನಿಂದ ಆಗೋದಿಲ್ಲ. ಹಾಗಾಗಿ ನನ್ನ ಹತ್ರ ತುಂಬ ವೀಡಿಯೋಸ್ ಇರುತ್ತೆ, ನಾನು ಯಾವಾಗಲೂ ಅದನ್ನು ಹೇಳ್ತಿರ್ತೀನಿ. ನಾನು ಸ್ವಲ್ಪ ಹಾಗೇನೆ ಯಾವಾಗಲೂ ಬ್ಯಾಕಪ್ ವೀಡಿಯೋಗಳು ಇಟ್ಕೊಂಡಿರಬೇಕು, ಯಾವ್ಯಾವಾಗೋ ಹೆಲ್ಪ್ ಆಗುತ್ತೆ ನೋಡಿ. ನನಗೆ ಇವಾಗ ಹೆಲ್ಪ್ ಆಯಿತು, ಹೀಗೆ ಯಾವಾಗೋ ಆಗುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಹಳೆ ವೀಡಿಯೋಗಳನ್ನ ಹೊಸ ಅಡುಗೆ ಮನೆ ಆದಮೇಲೆ ಹಾಕೋಕ್ಕಾಗಲ್ಲ, ಹಾಗಾಗಿ ಹಳೆ ವೀಡಿಯೋಗಳನ್ನೆಲ್ಲ ಹಾಕ್ಬಿಡೋಣ. ಆಮೇಲೆ ಆಮೇಲೆ ಹೆಂಗಿದ್ರು ಈ ಇದು ಕಿಚನ್ ಆದಮೇಲೆ ಹಳೆ ವಿಡಿಯೋ ಹಾಕಕ್ಕೆ ಬರಲ್ಲ, ಹಾಗಾಗಿ ಹಳೆ ವಿಡಿಯೋಗಳನ್ನೆಲ್ಲ ಖಾಲಿ ಮಾಡ್ಕೊಂಡು ಆ ಹೊಸ ವಿಡಿಯೋಗಳನ್ನ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದ್ರ ಮಧ್ಯೆ ಬೇರೆ ಯುಗಾದಿ ಹಬ್ಬ ಬಂದುಬಿಟ್ಟಿದೆ. ಆ ಹಬ್ಬಕ್ಕೆ ನಾನು ಹೋಳಿಗೆದೊಂದು ವಿಡಿಯೋನ ಮಾಡ್ಕೊಂಡಿದ್ದೆ, ಆ ವಿಡಿಯೋನೂ ಹಾಕಬೇಕು ಅನ್ಕೊ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಆಗುತ್ತೆ ಅಂತ ಹೇಳಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ತಿಂಡಿ ಇವತ್ತು ಇದನ್ನು ಮಾಡೋಣ ಅಂತ ಇದ್ದೀನಿ, ಪೂರಿ ಮಾಡೋಣ ಅಂತ ಇದ್ದೀನಿ. ಪೂರಿ ಇಲ್ಲ ಚಪಾತಿ ಎರಡರೊಳಗೆ ಒಂದು ಮಾಡ್ತೀನಿ. ಪೂರಿ ಮಾಡಿ ಸಾಗು ಮಾಡಬೇಕು. ಈಗ ಏನಾಗಿದೆ ಗೊತ್ತಾ, ಎಲ್ಲೆಲ್ಲೋ ಇಟ್ಕೊಂಡ್ಬಿಟ್ಟಿದ್ದೀನಲ್ವಾ, ಹುಡ್ಕೋಕ್ಕೊಂಥರ ರಗಳೆ ಅಂತ ಅನ್ಸುತ್ತೆ. ಅಂದರೆ ನನಗೆ ಕಣ್ಣು ಮುಚ್ಕೊಂಡು ನಾನು ಅಡುಗೆ ಮನೇಲಿ ಅಡುಗೆ ಮಾಡ್ತಿದ್ದೆ, ಇವಾಗ ಎಲ್ಲದಕ್ಕೂ ಹುಡುಕ್ಬೇಕು. ಮತ್ತು ನಾನು ಹುಳ್ಳಿ ಇರೋದಕ್ಕೆ ಕೆಲವೊಂದೆಲ್ಲ ಹಿಂದ್ಗಡೆ ಇರುವಂಥದ್ದು ನಂಗೆ ಸಿಗೋದಿಲ್ಲ. ಅದಕ್ಕೊಂದು ಸ್ಟೂಲ್ ತಂದ್ಕೊಡಿ ಅಂತ ಹೇಳಿದ್ದೀನಿ. ಮತ್ತೆ ನಮ್ಮನೇಲಿ ಸ್ಟೂಲ್ ಎಂತಕ್ಕೆ ಅದು ಅಂದರೆ ಸಣ್ಣದೊಂದು ಸ್ಟೂಲ್ ತಂದ್ಕೊಡಿ, ಇದನ್ನ ಇಲ್ಲೇ ಇಟ್ಕೊತೀನಿ ಅಂತ ಹೇಳ್ತಾ ಇದ್ದೆ. ಬೇಡ, ಅದು ಇದೆ ನನ್ನ ಹತ್ರ ಒಂದು ಬ್ಲೂ ಕಲರ್ ಚೇರ್ ಎರಡು ಸ್ಟೆಪ್ಪಿಂದು, ಅದನ್ನೇ ಇಟ್ಕೊ ಅಂತ ಹೇಳಿದ್ರು. ಅದಕ್ಕೆ ಅದನ್ನ ಅಲ್ಲೇ ಇಟ್ಕೊತೀನಿ. ಅದು ಯಾವಾಗಲೂ ಇಲ್ಲಿರ್ತಾ ಇತ್ತು, ಈಗ ಅಲ್ಲಿಗೆ ಹೋಗಿದೆ. ಕಸ ಹೊಡ್ಕೊಂಡಿಲ್ಲ. ವ್ಲಾಗ್ನ ಶುರು ಮಾಡಿಬಿಡೋಣ ಅಂತ. ಯಾಕೆ ಗೊತ್ತಾ, ವ್ಲಾಗ್ ಮಾಡಿದೆ ಎಂಟೊಂಬತ್ತು ದಿನ ಆಗಿದೆಯಲ್ಲ, ನನಗೆ ವ್ಲಾಗಲ್ಲಿ ಮಾತಾಡೋಕ್ಕೆ ಬರುತ್ತಾ ಇಲ್ಲ ಅನ್ನೋದೇ ನನಗೆ ಡೌಟ್ ಶುರುವಾಗ್ಬಿಟ್ಟಿತ್ತು. ಅದೊಂಥರ ಕಂಟಿನ್ಯೂಟಿ ಬಿಟ್ಟೋದ್ರೆ ಹಂಗಾಗಕ್ಕೆ ಶುರುವಾಗ್ಬಿಡುತ್ತೆ. ಪರವಾಗಿಲ್ಲ, ಅಟ್ಲೀಸ್ಟ್ ಮಾತಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು ಹೊಸ ಅಡುಗೆ ಮನೆಯಲ್ಲಿ. ಸ್ವೀಟ್ ತಿನ್ನೋಕ್ಕೊಂದು ನೆಪ ಬೇಕಲ್ಲ, ಹಾಗಾಗಿ ಪಾಯಸ ಮಾಡ್ತೀನಿ ಒಂದು ಸ್ವಲ್ಪ. ನಮ್ಮನೆಯವರು ಪಾಯಸನೇ ಮಾಡು ಅಂತ ಹೇಳಿದ್ದಾರೆ. ಅಷ್ಟೇ, ನಂಚೂರು ಕೆಲಸ ಇದೆ, ಚಿಮ್ನಿದು ಒಂಚೂರು ಕೆಲಸ ಇದೆ. ಸ್ವಿಚ್ ಬೋರ್ಡ್ನ ತೆಗೆದು ಬೇರೆ ಕಡೆ ಹಾಕೋಣ ಅಂತ ಮಾಡ್ಕೊಂಡಿದ್ವಿ. ನಮ್ಮನೇಲಿ ಇದೇ ಚೆನ್ನಾಗಿದೆ ಅಂತಿದ್ದಾರೆ, ಗೊತ್ತಿಲ್ಲ ಏನೇನಾಗುತ್ತೆ ಅಂತ.
ಹೊಸ ಅಡುಗೆ ಮನೇಲಿ ಹೊಸ ವ್ಲಾಗ್ ಶುರು ಮಾಡಿದ್ದೀನಿ. ವಿಡಿಯೋನ ಇವತ್ತು ಮಧ್ಯಾಹ್ನ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಅಲ್ಲ, ರಾತ್ರಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇವತ್ತು ಮಾಡಲಿಲ್ಲ, ನಾವು ನೆಕ್ಸ್ಟ್ ಡೇ ವಿಡಿಯೋನ ಶೂಟ್ ಮಾಡಿಕೊಂಡೆ. ಹೆಂಗೆ ಹೆಂಗಿದ್ರೂ ಸುಮಾರು ವೀಡಿಯೋಗಳಿತ್ತು, ಹಾಗಾಗಿ ಮತ್ತು ಹೋಳಿಗೆ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೆ ಅಲ್ಲ, ಅದು ಹಬ್ಬದ ಒಳಗೆ ನಂಗೆ ಹಾಕೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ವೀಡಿಯೋಗಳು ಇತ್ತು. ಹಾಗಾಗಿ ಆ ವಿಡಿಯೋನ ಇನ್ನೊಂದು ಸಲ ಯಾವಾಗಾದರೂ ಯಾವ್ದಾದ್ರು ಹಬ್ಬದ ಟೈಮಲ್ಲಿ ಹಾಕೋಣ ಅಂತ ಹಾಗೆ ಅದನ್ನು ಇಟ್ಕೊಂಡಿದ್ದೀನಿ. ಹಾಗೆಯೇ ನನಗೆ ತಟ್ಟೆ ಎಲ್ಲ ಇಡೋದಕ್ಕೆ ಅಂತ ಈ ಥರದ್ದು ಕೊಟ್ಟಿದ್ದರು ಟೆಂಡಮ್ ಬಾಕ್ಸ್ ಒಳಗಡೆ. ನಾನು ಅದನ್ನು ತೆಗೆದು ಇಟ್ಟಿದ್ದೀನಿ, ನೋಡೋಣ ಕ್ರಾಕರಿ ಯೂನಿಟ್ ಆ ಥರದ್ದು ಏನಾದ್ರು ಒಂದು ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ಮಾಡಿಸ್ಕೊಂಡಾಗ ಇದು ಯೂಸ್ ಆಗುತ್ತೆ ಅಂತ ನಮ್ಮನೆಯವ್ರು ಅದನ್ನು ವಾಪಸ್ ಕೊಡು ಅಂತ ಹೇಳಿದ್ರು. ಆದರೆ ನಾನು ಇಲ್ಲ ಬೇಡ ಇರಲಿ ನೋಡೋಣ ಅಂತ ಹೇಳಿದೆ. ಹಾಗೆಯೇ ಈ ಥರದ್ದೊಂದು ಸ್ಟೂಲ್ನ ಕೂಡ ಮಾಡಿಸ್ಕೊಂಡಿದ್ದೀನಿ ನಾನು, ದೇವ್ರ ಕೋಣೆ ಎದುರುಗಡೆ ಇಡೋದಕ್ಕೆ ಅಂತ. ನನಗೆ ಶ್ರಾವಣ ಮಾಸದಲ್ಲೆಲ್ಲ ತಟ್ಟೆ ಎಲ್ಲ ಇಡೋದಕ್ಕೆ ಬೇಕಾಗುತ್ತೆ ಅಂತ ಆ ಥರದ್ದನ್ನು ಮಾಡಿಸ್ಕೊಂಡೆ. ಪಾಪ ಅವ್ರು ಹೇಳ್ತಿದ್ದಂಗೆ ಮಾಡಿ ಕೂಡ ಕೊಟ್ಟರು.
ಹ್ಯಾಂಡಲ್ ಒಂದು ಬರದೇ ಇದ್ದಿದ್ದಕ್ಕೆ ಒಂದು ವೀಕ್ ಆಯಿತು, ಅದು ಪಾರ್ಸಲ್ ಎಲ್ಲ ಮಿಸ್ ಆಗಿ ಏನೇನೋ ಆಗಿದ್ದಕ್ಕೆ ಹಾಗಾಯಿತು ಅಷ್ಟೇ. ಹಾಗೆಯೇ ನಮ್ಮ ಎದುರುಗಡೆ ಮನೆ ಅನೀಶಾ ಅಂತ ಇದ್ದಾರೆ, ಅವ್ರು ನನಗೆ ಕಲ್ಲಂಗಡಿ ಹಣ್ಣು ತಂದು ಕೊಟ್ಟರು, ಅವರೇ ಬೆಳೆದಿರೋದದು.
ಅವತ್ತು ನಮ್ಮ ಅಡುಗೆ ಮನೆ ಮಾಡಬೇಕಿದ್ರೆ ಕೂಡ ಒಂದು ದೊಡ್ಡ ಹಣ್ಣನ್ನು ಕೊಟ್ಟಿದ್ದರು. ನಾನಂತೂ ಬರೀ ಹಣ್ಣಲ್ಲೇ ಇದ್ದೆ, ಯಾಕಂದರೆ ಅಡುಗೆ ಮನೆಗೆ ಹೋಗೋ ಹಾಗಿರಲಿಲ್ಲಲ್ಲ, ಬರೀ ಹಣ್ಣು ತಿನ್ಕೊಂಡೇ ಇದ್ದೆ. ಒಂದಿನ ರಾತ್ರಿ ನಾನು ನಮ್ಮ ಮನೆಯವರು ಊಟ ಕೂಡ ಮಾಡಿರಲಿಲ್ಲ, ಬರೀ ಅದನ್ನು ತಿನ್ಕೊಂಡೇ ಇದ್ವಿ. ಹಾಗೆಯೇ ಪೂರಿ ಮತ್ತು ಚ ಸಾರಿ ಸಾಗು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪೂರಿಗೆ ನಾನು ಗೋಧಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ, ಹಾಗೆ ಸಾಗುಗೂ ಕೂಡ ತರಕಾರಿ ಹೆಚ್ಕೊಬೇಕು. ಅಷ್ಟರೊಳಗೇನೆ ಅತ್ಲಾಗೆ ಟೀನಾದರೂ ಕುಡ್ಕೊಂಬಿಡೋಣ ಅಂತ ಹೇಳಿ ಟೀನ ಕುಡಿತಾ ಇದ್ದೀನಿ. ನಾನು ಅವರು ಅಡುಗೆ ಮನೆ ಕೆಲಸ ಎಲ್ಲ ಶುರು ಮಾಡಿದಾಗಿಂದ ನಂಗೆ ನಿದ್ದೆನೇ ಬರ್ತಾಯಿಲ್ಲ ರಾತ್ರಿ ಎಲ್ಲ, ಹೆಂಗೆ ಕ್ಲೀನ್ ಮಾಡ್ಕೊಳೋದು, ಹೆಂಗೆ ಸೆಟ್ ಮಾಡ್ಕೊಳೋದು ಅಂತ. ಇವಾಗೂ ಅಷ್ಟೇ ನಂಗೆ ಒಂದೇ ಯೋಚನೆ ಏನಂದರೆ ಹೆಂಗೆ ಅಡುಗೆ ಮನೆನ ಸೆಟ್ ಮಾಡ್ಕೊಳ್ಳೋದು ಅಂತ. ಅದು ಹಾಗೆ ಅಲ್ವಾ, ಒಂದು ಸಲ ಎಲ್ಲ ಕ್ಲೀನ್ ಆಗೋ ತನಕ ನಂಗೊಂಥರ ಸಮಾಧಾನನ ಅಂತ ಅನ್ನಿಸ್ತಾನೇ ಇಲ್ಲ. ಯಾವಾಗಾದರೂ ಪೂರ್ತಿ ಸೆಟ್ ಮಾಡ್ಕೊತೀನೋ ಅನ್ನೋ ಥರ ಅನ್ನಿಸ್ಬಿಟ್ಟಿದೆ. ಎಲ್ಲಿ ಏನಿಟ್ಟರೂ ಒಂಥರ ಸಮಾಧಾನನೇ ಅನ್ನಿಸ್ತಿಲ್ಲ. ನಂಗೆ ಮುಂಚೆ ಅಡುಗೆ ಮನೆಯೇ ಚೆನ್ನಾಗಿತ್ತು, ಈಗ ಎಲ್ಲಿ ಏನು ಇಟ್ಟಿದ್ದೀನಿ ಅಂತ ಹತ್ತು ಸಲ ಹುಡುಕ್ಬೇಕಾಗುತ್ತೆ. ಎಲ್ಲೋ ಇಟ್ಕೊಳ್ಳೋದು ಎಲ್ಲೋ ಹುಡ್ಕೋದು ಆ ಥರ ಆಗಿಬಿಟ್ಟಿದೆ. ಸಿಂಬನ್ ಫ್ರೆಂಡ್ ಕೂಡ ಈಗ ಒಳಗೆ ಬರ್ತಾ ಇದ್ದಾನೆ. ಅವನಿಗೆ ನಾನು ಒಂದು ಹೆಸರಿಡೋಣ ಅಂತ ಇದ್ದೀನಿ. ನನಗೆ ನಾಯಿ ಅಂತೆಲ್ಲ ಕರೆಯೋಕ್ಕೆ ಇಷ್ಟ ಆಗೋದಿಲ್ಲ. ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಅವ್ನು ಹೆಂಗಿದ್ರು ಇಲ್ಲೇ ಇದ್ದಾನಲ್ಲ, ಅವನಿಗೆ ಒಂದು ನಾಮಕರಣ ಮಾಡೋಣ ಅಂತ. ನಾನೊಂದು ಸೆಲೆಕ್ಟ್ ಕೂಡ ಮಾಡಿದ್ದೀನಿ. ನೀವೆಲ್ಲ ನಗ್ತೀರೇನೋ ಗೊತ್ತಿಲ್ಲ, ನಮ್ಮ ಮನೆಯವ್ರು ಹಂಗೆ ಕರೆದ ತಕ್ಷಣ ಜೋರಾಗಿ ನಗ್ತಾರೆ. ನಮ್ಮ ನಮ್ಮ ಸಿಂಬಾನ ಹೆಸರು ಸಿಂಬ ಅಲ್ವಾ, ಅವನಿಗೆ ಸುಬ್ಬು ಇಲ್ಲ ಸುಬ್ಬ ಅಂತ ಹೆಸರು ಇಟ್ಟಿದ್ದೀನಿ ನಾನು. ನನಗೆ ಅವನನ್ನೇನಾದರೂ ಹೆಸರಿಟ್ಟು ಕರಿಬೇಕಲ್ವಾ, ಹಾಗೆ ಅಂತೂ ಕರೆಯೋಕ್ಕಾಗಲ್ಲ. ಹಾಗಾಗಿ
ಹೆಸರು ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಇಲ್ಲ ಯಾರಿಗಾದರೂ ಯಾವ್ದಾರ ಒಂದು ಒಳ್ಳೆ ಹೆಸರಿದ್ದರೆ ಅವನಿಗೆ ಸಜೆಸ್ಟ್ ಮಾಡಿ. ಸಿಂಬ ಅಂತಿದ್ದಂಗೆ ಏನಾಯಿತು ಅಂತ ಒಂದು ಕತೆ ಹೇಳ್ತೀನಿ. ನಮ್ಮನೇಲಿ ಪೇಪರ್ ಹಾಕ್ತಾರಲ್ವ, ಅವರು ನಮ್ಮ ಸಿಂಬ ಅಂದರೆ ಅವ್ರು ಅವ್ರಿಗೆ ಭಾಳ ಇಷ್ಟ, ಅವನು ಹಂಗೆ ಮಾಡ್ತಾನೆ. ಅವರಲ್ಲಿ ಪೇಪರ್ ಹಾಕಕ್ಕೆ ಹೋದಾಗ ನಮ್ಮ ಸಿಂಬನ್ ಥರದ್ದೇ ಒಂದು ನಾಯಿ ಇತ್ತಂತೆ. ಇವ್ರು ಏನು ಅಂದ್ಕೊಂಡಿದ್ದಾರೆ, ಅದು ನಮ್ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಸಿಂಬ ಅಂತ ಹೇಳಿ ಬಾರೋ ಅಂತ ಕರೆದು ಬಿಟ್ಟಿದ್ದಾರೆ. ಆ ನಾಯಿ ನಮ್ಮ ಸಿಂಬನ್ ಥರ ಅವ್ರು ಎರಡು ಕಿಲೋಮೀಟ್ರು ಎಲ್ಲರ ಮನೆಗೂ ಪೇಪರು ಹಾಲು ಎಲ್ಲ ಹಾಕ್ಕೊಡೋ ತನಕ ಅವ್ರು ಹಿಂದಿಂದೇ ಬಂದಿದೆಯಂತೆ. ಅಪ್ಪ, ಇವರಿಬ್ಬರದು ಜಗಳ ತೀರ್ಸತ್ತಿಗೆ ನನಗೆ ಸಾಕಾಗೋಯ್ತು. ಆಮೇಲೆ ಅವರು ನಮ್ಮ ಸಿಂಬ ನೋಡ್ತಿದ್ದಂಗೆ, ಹಾಂ ಇವನು ಇಲ್ಲೇ ಇದ್ದಾನಾ ಅಂತ ಅಂದರು. ಆಮೇಲೆ ಹಂಗಾರೆ ಇದು ಯಾರ ಮನೆದು ಅಂತ ಹೇಳಿದ್ರು. ಆಮೇಲೆ ನಮ್ಮನೆ ಸಿಂಬಂದೇ ಒಂದು ಚೈನ್ ಇಸ್ಕೊಂಡು ಅವನನ್ನು ಹೊರಗಡೆನೆ ಕಟ್ಟಿ ಹಾಕಿದ್ವಿ. ಅದು ಸ್ವಲ್ಪ ನಮ್ಮ ಸಿಂಬನ್ಕಿಂತ ದೊಡ್ಡದು ಇತ್ತು. ಆಮೇಲೆ ಪೇಪರವರೇ ಬಂದು ಅದನ್ನು ಹಿಡ್ಕೊಂಡು ಯಾರ ಮನೆಗೋ ಅವ್ರ ಮನೆಗೆ ಬಿಟ್ಟು ಬಂದರು. ಆಮೇಲೆ ನಮ್ಮ ಸಿಂಬಂಗೆ ಯಾವ್ರ ಜೊತೆಗಾದರೂ ಚೆನ್ನಾಗಿ ಹೊಂದ್ಕೊತಾನೆ. ಆದರೆ ನಮ್ಮ ಸುಬ್ಬ ಇದ್ದಾನಲ್ಲ, ಅವನು ಮಾತ್ರ ಒಂದು ಜಗಳ ಮಾಡ್ತಿದ್ದ ಅಂದರೆ ನನಗೆ ಎಲ್ಲಿ ಎಲ್ ಎಲ್ಲವೂ ಸೇರಿ ಕಚ್ಕೊಂತಾವೋ ಏನೇನು ಮಾಡ್ಕೊಂತಾವೋ ಅಂತ ಒಂದು ಹೆದರಿಕೆ ನನಗೆ. ಅಲ್ಲಿ ಆ ಕಡೆ ಅಲ್ಲೂ ನೋಡ್ಕೊಂಬರ್ಬೇಕು, ಇಲ್ಲಿ ಬಂದು ಅಡುಗೆನೂ ಮಾಡಬೇಕು, ಹಂಗಾಗ್ಬಿಟ್ಟಿತ್ತು ಇವತ್ತು. ನಂಗಂತೂ ಸಾಕು ಬೇಕಾದಂಗೆ ಆಯಿತು. ಆಮೇಲೆ ಅವರು ಪಾಪ ಎಲ್ಲ ಕಡೆ ಪೇಪರು ಹಾಲು ಎಲ್ಲ ಕೊಟ್ಟು ಬಂದು ಆಮೇಲೆ ಅವ್ರದ್ದೇ ಒಂದು ಚೈನ್ ತಗೊಬಂದು ಹೋಗಿ ಅವ್ರ ಮನೆಗೆ ಅದನ್ನು ಬಿಟ್ಟು ಬಂದ್ರಂತೆ. ನಾನು ಎಲ್ಲಿಂದ ಕರ್ಕೊಂಡು ಬಂದ್ರಿ ಅಂದೆ. ಆಮೇಲೆ ಒಬ್ಬರು ಮನೆ ಹೆಸರು ಹೇಳಿದ್ರು, ಅವ್ರ ಮನೆಯದೇ ಅದು ಅಂತ ಹೇಳಿದೆ. ಅಂತೂ ಇಂತೂ ನಾಯಿ ಕತೆ ಇಲ್ಲಿಗೆ ಫಿನಿಶ್ ಆಯಿತು. ಆದರೆ ವೀಡಿಯೋದಲ್ಲಿ ಇನ್ನೂ ತೋರಿಸ್ತೀನಿ, ಯಾಕಂದರೆ ಅವಾಗವಾಗ ನಾನು ಹೊರಗಡೆ ಹೋಗಿ ನೋಡಿಕೊಂಡು ಬರ್ತಾ ಇದ್ದೆ. ಸಾಗುಗೆ ನಾನು ತರಕಾರಿನ ಕಟ್ ಮಾಡ್ಕೊತಾ ಇದ್ದೀನಿ. ಬೀನ್ಸು ಮತ್ತು ಆಲೂಗಡ್ಡೆ, ಕ್ಯಾರೆಟ್, ಆಮೇಲೆ ಸ್ವಲ್ಪ ಇದಿತ್ತು ಏನದು ಗೋಬಿ ಇತ್ತು, ಕ್ಯಾಪ್ಸಿಕಮ್ ಇತ್ತು. ಗೋಬಿನ ಮತ್ತು ಕ್ಯಾಪ್ಸಿಕಮ್ನ ನಾನು ಕುಕ್ಕರಲ್ಲಿ ಒಟ್ಟಿಗೆ ಹಾಕಿ ಬೇಯಿಸೋದಿಲ್ಲ, ಯಾಕಂದರೆ ಅದು ಬೇಗ ಬೇಯುತ್ತಲ್ವ, ಮತ್ತು ಅದು ತುಂಬ ಬೆಂದರೂ ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಒಗ್ಗರಣೆಯಲ್ಲಿ ಬೇಯಿಸ್ಬಿಟ್ಟು ಇದೆಲ್ಲದನ್ನು ಒಗ್ಗರಣೆಗೆ ಮಿಕ್ಸ್ ಮಾಡ್ತೀನಿ. ನಮ್ಮ ಮನೆಯವ್ರು ಇವತ್ತು ಹೊಸ ಅಡುಗೆ ಮನೇಲಿ ಹೊಸದಾಗಿ ಅಡುಗೆ ಮಾಡ್ತಾಯಿದ್ದೀಯ, ಚೆನ್ನಾಗಿ ಮಾಡು ಅಂದಿದ್ದರು. ನಂಗೆ ಅವ್ರು ಹಂಗಂದಾಗೆಲ್ಲ ಭಯ ಆಗುತ್ತೆ, ಎಲ್ಲಿ ಅಡುಗೆ ಕೆಡಿಸ್ಬಿಡ್ತೀನೋ ಅಂತ ಹೇಳಿ. ರುಬ್ಬೋದಕ್ಕೆ ಪುದೀನ, ಹಾಗೆ ಚಕ್ಕೆ, ಸೋಂಪಿನ ಕಾಳು, ಹಸಿಮೆಣಸು, ಒಂದು ಟೊಮೆಟೊ, ಒಂಚೂರೇ ಈರುಳ್ಳಿ ಹಾಕಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಪುಟಾಣಿ, ಚೂರೇ ಚೂರು ಅರ್ಶಿನದ ಪುಡಿ ಹಾಕಿದ್ದೀನಿ. ಬೇಕಿದ್ದರೆ ನೀವು ಗೋಡಂಬಿ ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ನಾನಿವತ್ತು ಗೋಡಂಬಿ ಹಾಕಿಲ್ಲ, ಸ್ವಲ್ಪ ತಿಕ್ಕಾಗಿ ಬರುತ್ತೆ ಅಷ್ಟೇ. ಹಾಗೆ ಒಗ್ಗರಣೆಗೆ ಇಲ್ಲಿ ಸಾಸಿವೆ, ಬೆಳ್ಳುಳ್ಳಿ ಹಾಕಿದ್ದೀನಿ, ಟೊಮೆಟೊ ಹಾಗೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ನೀವು ಬೇಕಿದ್ದರೆ ಇದರಲ್ಲಿ ಈರುಳ್ಳಿ ಕೂಡ ಹಾಕ್ಬೋದು. ನಾನು ಈರುಳ್ಳಿನ ರುಬ್ಬೋದಕ್ಕೆ ಹಾಕಿರೋದ್ರಿಂದ ಒಗ್ಗರಣೆಗೆ ಹಾಕಿಲ್ಲ. ಮತ್ತು ತುಂಬ ಮಾಡ್ತಾಯಿಲ್ಲ ನಾನು, ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಹಾಗೆ ನಾನು ಟೈಮೇ ನೋಡಿಲ್ಲ, ನಾನೇನು ಸಾಗು ಬೇಯ್ತಾ ಇತ್ತು ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಇವರೇನು ಇಷ್ಟು ಬೇಗ ಬಂದಿದ್ದಾರೆ ಅಂತ ಆಮೇಲೆ ಟೈಮ್ ನೋಡ್ತೀನಿ, ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗ್ತಾಯಿದೆ. ಈ ನಾಯಿಗಳ ಕಥೆಯಲ್ಲಿ ನನ್ನ ಟೈಮ್ ಹೋಗಿದ್ದೇ ನಂಗೆ ಗೊತ್ತಾಗಿಲ್ಲ. ಇವತ್ತಿನ ವೀಡಿಯೋದಲ್ಲಿ ಒಂದು ನಾಯಿ ಕತೆ ಅನ್ನೋ ಥರ ಆಗಿಬಿಡ್ತು. ನಮ್ಮನೆಯವ್ರು ಬರೋದಕ್ಕಿಂತ ಮುಂಚೆನೇ ಅವ್ರು ಬಂದು ಕರ್ಕೊಂಡು ಹೋದರು. ಯಾಕಂದರೆ ಏನಾದರೂ ಗಲಾಟೆ ಗಿಲಾಟೆ ಮಾಡಿಕೊಂಡು ಕಚ್ಕೊಂಡು ಏನಾದರೂ ಮಾಡಿಕೊಂಡ್ರೆ ಅಂತ ಹೆದರಿಕೆ ಆಗ್ತಾಯಿತ್ತು. ಅದಕ್ಕೇ ನಾನು ಅವಾಗವಾಗ ಹೊರಗಡೆ ಹೋಗಿ ಒಳಗಡೆ ಬರೋಷ್ಟೊತ್ತಿಗೆ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ. ಹಾಗೆ ನಮ್ಮ ಮನೆಯವರು ಬಂದರು. ಈಗ ನಾನು ನಮ್ಮ ಮನೆಯವ್ರು ಪೂರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ನಾನು ಪೂರಿ ಮಾಡಿ ಇರಲಿಲ್ಲ, ಅವ್ರು ಪೂರಿ ಮಾಡ್ತಾ ಇದ್ದಾರೆ. ಈ ಕಡೆ ನಾನು ಕರಿಯೋದಕ್ಕೆ ಅಂತ ಎಣ್ಣೆ ಇಟ್ಟಿದ್ದೀನಿ. ಸಾಗು ಕೂಡ ಆಗಿದೆ. ಸಾಗು ಹೇಗಾಗಿದೆಯೋ ಗೊತ್ತಿಲ್ಲ, ನಾನು ಟೇಸ್ಟ್ ಏನೂ ನೋಡಲಿಲ್ಲ.
ಹ್ಞೂ.
ತಿಂಡಿ ಅಂತೂ ಆಯಿತು. ಸಾಗು ಸ್ವಲ್ಪ ಉಪ್ಪಾಗಿತ್ತು ಅಂತ ಅನ್ನಿಸ್ತು ನನಗೆ, ನಮ್ಮನೆಯವರಿಗೆ ಸರಿ ಇತ್ತಂತೆ. ನಾನೊಂಚೂರು ಉಪ್ಪು ಕಮ್ಮಿ ತಿಂತೀನಲ್ವ, ಹಾಗಾಗಿ ನಂಗೆ ಸ್ವಲ್ಪ ಉಪ್ಪಾಗಿತ್ತು ಅಂತ ಅನ್ನಿಸ್ತು. ಹಾಗೆ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ರಸಂ ಮಾಡೋಣ ಅಂತ ಟೊಮೆಟೊ ಮತ್ತು ಬೇಳೆನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಬೇಗ ಬೆಂದರೆ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತೇಳಿ. ಹಾಗೆ ಹಾಲು ಕೂಡ ತಂದಿದ್ದರು, ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಟೈಮ್ ಇನ್ನೂ ಏನು ಹೆಚ್ಚಿಗೆ ಆಗಿಲ್ಲ. ರಸಂ ಪುಡಿ ತರೋದಕ್ಕೆ ಅಂತ ನಮ್ಮನೆಯವರು ಅಂಗಡಿಗೆ ಹೋಗಿದ್ದಾರೆ. ಮುಖಕ್ಕೆ ಏನಾದರೂ ಹಚ್ಕೊಳ್ಳೋಣ ಅಂತೇಳಿ ಕಡಲೆ ಹಿಟ್ಟು ಹಾಗೆಯೇ ಹಾಲು ಸ್ವಲ್ಪ ಜೇನುತುಪ್ಪ ಹಾಕಿಬಿಟ್ಟು ಹಚ್ತಾ ಇದ್ದೀನಿ. ಚಿನ್ನಿ ಹೋ ಬಂದಾಗ ಹೇಳ್ಕೊಟ್ಟಿದ್ಲಲ್ಲ, ಯಾಕೋ ಗೊತ್ತಿಲ್ಲ ಕಣ್ಣಿನ ಮೇಲ್ಗಡೆ ಒಂಥರ ಉರಿ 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 ಅನ್ನಿಸ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾಗುತ್ತೆ ಅಂತೇಳಿ ಅದನ್ನು ಹಚ್ಕೊತಾ ಇದ್ದೀನಿ. ಅದಕ್ಕೆ ಕಣ್ಣಿನ ಮೇಲೆ ಸ್ವಲ್ಪ ಜಾಸ್ತಿ ಹಚ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳಿ ಬೀಟ್ರೋಟನ್ನು ಕೂಡ ನಾನು ಸ ಚಾಪರಿಗೆ ಹಾಕಿದ್ದೀನಿ. ಬೀಟ್ರೋಟ್ ಪಲ್ಯ ಏನು ಗೊತ್ತಾ, ಸಣ್ಣ ಹೆಚ್ಚಬೇಕು ಇಲ್ಲ ತುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ. ತುಂಬ ದೊಡ್ಡ ದೊಡ್ಡಕ್ಕಿದ್ರೆ ತಿನ್ನೋಕ್ಕಷ್ಟು ಚೆನ್ನಾಗಿ ಅನಿಸಲ್ಲ. ಆದರೆ ಇವತ್ತು ಬೀಟ್ರೋಟ್ ಪಲ್ಯದ ಕತೆ ಏನಾಯಿತು ಅಂತ ಕೊ ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ರಸಂ ಜೊತೆ ಏನಾದರೂ ಒಂದು ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಅಂಗಡಿಗೆ ಹೋಗಿದ್ರಲ್ವ, ಸಿಂಬಂಗ್ ಬಿಸ್ಕೆಟ್ ಕೂಡ ಇರಲಿಲ್ಲ. ಸಿಂಬಂಗ್ ಬಿಸ್ಕೆಟು ಹಾಗೆ ನಮಗೆ ರಸಂ ಪುಡಿ ಕೂಡ ತಂದರು. ಅಡುಗೆ ಮನೆ ಕೂಡ ಕ್ಲೀನ್ ಆಯಿತು. ಹಾಗೆಯೇ ಇಡೀ ಮನೆ ನೆಲ ಕೂಡ ಒರೆಸಿ ಆಯಿತು. ಸ್ನಾನ ಮಾಡಿ ಬೇಳೆನೂ ಬೆಂದಿದೆ. ಬಂದು ಸಾರು ಮತ್ತು ಪಲ್ಯ ಮಾಡಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಗೇರಣ್ಣಾಗಿತ್ತು ನಮ್ಮನೆ ಎದುರುಗಡೆ ಮರದಲ್ಲಿ. ನಾನು ಹೋಗಿ ಕೊಯ್ಕೊಂಬಂದಿದ್ದೆ. ನಮ್ಮನೆಯವರು ರಸಂ ಪುಡಿ ತಂದಿದ್ರಲ್ವ, ಬಾ ಅಂತ ಕರೆದ್ರು. ಅಲ್ಲಿ ಹೋದೆ ಅಲ್ಲ, ಅಲ್ಲಿ ಸಿಕ್ತು. ಅದೆರಡು ಹಣ್ಣನ್ನು ತಿಂದೆ. ಆದರೆ ಈಗ ಗಂಟ್ಲು ಕೆರಿತಾ ಇದೆ. ನನಗೆ ತುಂಬ ಇಷ್ಟ ಗೇರಣ್ಣಂದರೆ. ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡ್ರು ಗಂಟ್ಲು ಒಂಥರ ಕೆರೆತ ಬಂದಂಗೆ ಆಗ್ತಾಯಿತ್ತು. ಯಾರಿಗೆಲ್ಲ ಈ ಹಣ್ಣು ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈಗ ನಾನು ರಸಂನ ಮಾಡ್ತಾ ಇದ್ದೀನಿ. ಕೆಲಸ ಬೇಗ ಆಗಿತ್ತಲ್ವ, ಹಾಗಾಗಿ ಒಂದು ಗಂಟೆಗೆ ನಾನು ಅಡುಗೆನ ಮಾಡ್ತಾ ಇರೋದು.
ಒಗ್ಗರಣೆಗೆ ನಾನು ಸ್ವಲ್ಪ ಟೊಮೆಟೊ ಹಾಗೆ ಕರಿಬೇವು, ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಆನಂತರ ರಸಂ ಪುಡಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿನ ಹಾಕಿದೆ. ನನಗೆ ರಸಂ ಪುಡಿಲಿ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಖಾರದ ಪುಡಿನ ಮಿಕ್ಸ್ ಮಾಡ್ಕೊತೀನಿ, ಸ್ವಲ್ಪ ಖಾರ ಇರಲಿ ಅಂತ. ಒಂದೊಂದು ಸಲ ಇಂಗನ್ನು ಕೂಡ ಇನ್ನೊಂದು ಚೂರು ಹಾಕ್ಕೊತೀನಿ, ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಕಡೆ ಬೀಟ್ರೋಟ್ ಪಲ್ಯಕ್ಕೆ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಈರುಳ್ಳಿ, ಕರಿಬೇವು ಎಲ್ಲ ಹಾಕಿದೆ. ಆನಂತರ ಸಣ್ಣದಾಗಿ ಹೆಚ್ಚಿರೋ ಬೀಟ್ರೋಟನ್ನು ಹಾಕಿದ್ದೀನಿ. ಹಾಗೆಯೇ ಉಪ್ಪನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ಹುಳಿ ಹಾಕಿಬಿಟ್ಟು ಚೂರು ನೀರನ್ನು ಚಿಮುಕಿಸ್ಬಿಟ್ಟು ಅದನ್ನು ನಾನು ಬೇಯೋದಕ್ಕೆ ಹಾಕ್ತೀನಿ. ನಾನು ಬೀಟ್ರೋಟಿಗೆ ಕೂಡ ಸ್ವಲ್ಪ ಬೆಲ್ಲ ಹಾಕ್ತೀನಿ, ಯಾಕಂದರೆ ಕೆಲವೊಂದು ತುಂಬ ಸ್ವೀಟ್ ಇರಲ್ಲ, ಬೇರೆ ಥರ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಒಂಚೂರು ಬೆಲ್ಲನ ಹಾಕ್ತೀನಿ. ಹಾಗೆ ರಸಮ್ಗೂ ಕೂಡ ನಾನು ಒಂಚೂರೇ ಚೂರು ಬೆಲ್ಲನ ಹಾಕ್ತೀನಿ, ಚೆನ್ನಾಗಾಗುತ್ತೆ. ಬೆಲ್ಲ ಹಾಕಿದ್ರೆ ಅದೆಲ್ಲದನ್ನು ಒಂಥರ ಬ್ಯಾಲೆನ್ಸ್ ಮಾಡ್ದಂಗೆ ಆಗುತ್ತೆ. ತುಂಬ ಅಲ್ಲ, ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು ಹಾಕ್ತೀನಿ. ಬೀಟ್ರೋಟಿಗೆ ಹಾಕ್ತೀರಾ ಅಂತ ನೀವು ಅನ್ಬೋದು, ಹೌದು ಹಾಕಿ ನೋಡಿ. ಇಲ್ಲ ಒಂದು ಸಣ್ಣ ಚಮಚದಲ್ಲಿ ಸಕ್ಕರೆ ಕೂಡ ಹಾಕ್ಬೋದು. ನಾನು ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಹಾಗಾಗಿ ಬೆಲ್ಲನೇ ಹಾಕ್ತೀನಿ. ಹಾಗೆಯೇ ಹೊಸ ಅಡುಗೆ ಮನೇಲಿ ಇವತ್ತು ಪಾಯಸ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಮನೆಯವರು ಹೇಳಿದ್ರಲ್ವ, ಹಾಗಾಗಿ ಪಾಯಸ ಮಾಡೋಣ ಅಂತ ತುಂಬ ಮಾಡ್ತಾಯಿಲ್ಲ, ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಹಾಲನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ಕುದಿಯೋ ಹಾಲಿಗೆ ನಾನು ಶಾವಿಗೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಶಾವಿಗೆನ ನಾನು ಆಲ್ರೆಡಿ ಹುರಿದು ಇಟ್ಕೊಂಡಿರ್ತೀನಿ, ಹಾಗಾಗಿ ನಾನು ಹುರಿದಿರೋ ಶಾವಿಗೆನೇ ಹಾಕಿದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಅದಕ್ಕೆ ನಾನು ಸ್ವಲ್ಪ ಸಕ್ಕರೆನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ಅಂದರೆ ಶಾವಿಗೆ ಬೇಯಬೇಕು, ಬೆಂದ ನಂತರ ಶ ಸಕ್ಕರೆನ ಹಾಕಬೇಕು. ಆನಂತರ ಸ್ವಲ್ಪ ಮಿಲ್ಕ್ ಮೇಡನ್ನು ಕೂಡ ಹಾಕ್ತೀನಿ. ಮಿಲ್ಕ್ ಮೇಡ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಾಗಿತ್ತು ಪಾಯಸ, ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಆನಂತರ ಒಂದು ಒಗ್ಗರಣೆನ ಕೊಡ್ತಾ ಇದ್ದೀನಿ. ನಾನು ಬರೀ ಗೋಡಂಬಿ ಮಾತ್ರ ಹಾಕಿ ಒಗ್ಗರಣೆನ ಹಾಕ್ತೀನಿ. ನನಗೆ ದ್ರಾಕ್ಷಿ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬರೀ ಗೋಡಂಬಿನ ಹಾಕಿ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಅಷ್ಟೊತ್ತಿಗೆ ಈ ಕಡೆ ಬೀಟ್ರೋಟ್ ಪಲ್ಯ ಕೂಡ ಬೇಯ್ತಾ ಇತ್ತು. ನಿಮಗೆ ಇನ್ನೂ ಬೇಗ ಆಗಬೇಕು ಅನ್ನೋದಿದ್ದರೆ ಬೀಟ್ರೋಟನ್ನು ನೀವು ಕುಕ್ಕರಲ್ಲಿ ನೀರು ಹಾಕ್ದೇ ಹಾಗೆ ಇಟ್ಟು ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಬೇಗ ಆಗುತ್ತೆ, ಮತ್ತು ಚೆನ್ನಾಗಿ ಕೂಡ ಬೇಯುತ್ತೆ. ನಾನು ಹಾಗೆ ಮಾಡಬೇಕಾಗಿತ್ತು, ನಾನು ಮರೆತು ಹೀಗೆ ಮಾಡಿದೆ. ಆದರೆ ತುಂಬ ಟೈಮ್ ತೊಗೊಳ್ತು ಬೀಟ್ರೋಟ್ ಬೇಯೋದಕ್ಕೆ. ಹಾಗೆಯೇ ಒಂದು ಸ್ವಲ್ಪ ಅದ್ರ ಜೊತೆಗೆ ಮಜ್ಜಿಗೆ ಮೆಣಸನ್ನ ಕರಿಯೋಣ ಅಂತ ಮಜ್ಜಿಗೆ ಮೆಣಸನ್ನು ಕೂಡ ಕರಿತಾ ಇದ್ದೀನಿ. ಹೆಂಗಿದ್ರು ಇವತ್ತು ಹಬ್ಬದ ಅಡುಗೆ ಥರ ಮಾಡಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಸ್ಪೆಷಲ್ಲಾಗಿ ಇರಲಿ ಅಂತೇಳಿ ನನಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ ಈ ಮಜ್ಜಿಗೆ ಮೆಣಸು. ಹಾಗಾಗಿ ಮಜ್ಜಿಗೆ ಮೆಣಸನ್ನ ಕರಿತಾ ಇದ್ದೀನಿ. ಹಾಗೆಯೇ ನಾನು ಅವತ್ತು ಮಜ್ಜಿಗೆ ಮೆಣಸು ಮಾಡಿದ್ದೆ ಗೊತ್ತಾ, ಅದು ಕೂಡ ಚೆನ್ನಾಗಾಗಿದೆ. ಆದರೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಅದಕ್ಕೂ ಅಷ್ಟೇ. ನಾನು ಏನೇ ಮಾಡಿದರೂ ಉಪ್ಪು ಕಮ್ಮಿ ಹಾಕ್ತೀನಿ. ಇವತ್ತೇ ಫಸ್ಟ್ ಟೈಮ್ ನಾನು ಸಾಗುಗೆ ಉಪ್ಪನ್ನು ಜಾಸ್ತಿ ಹಾಕಿರೋದು. ಹಾಗೆ ಈಗ ಊಟದ ಟೈಮ್ ನಾನು ಪಾಯಸನೂ ಕೂಡ ಲೇಟಾಗಿ ಮಾಡಿದ್ದೆ, ಯಾಕಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ ಅದು ಪಾಯಸ ಮಾಡಿ ಇಟ್ಟರೆ. ಹಾಗಾಗಿ ಊಟದ ಟೈಮಿಗೆ ನಾನು ಅದನ್ನು ಮಾಡಿದೆ. ಈ ಪಾಯಸ ತಿನ್ನೋ ಬರದಲ್ಲೋ ಏನೋ ಗೊತ್ತಿಲ್ಲ, ಇವತ್ತು ನಾವು ಬೀಟ್ರೋಟ್ ಪಲ್ಯ ಮಾಡಿದ್ವಿ ಅಲ್ಲ, ಬೀಟ್ರೋಟ್ ಪಲ್ಯನೇ ತಿನ್ನಲಿಲ್ಲ. ಊಟ ಎಲ್ಲ ಆದ ನಂತರ ನಮ್ಮ ಮನೆಯವ್ರು ಹೇಳ್ತಾರೆ, ಅಲ್ಲ ಪಲ್ಯನೇ ಹಾಕಲಿಲ್ವಲ್ಲೇ ಅಂತ ಹೇಳಿದ್ರು. ನಿಜ ಹೇಳ್ತೀನಿ, ಅಲ್ಲೇ ಎಲ್ಲ ರೆಡಿ ಮಾಡಿ ಒಂದೇ ಕಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಆದರೆ ಮರ್ತು ಹೋಗ್ಬಿಟ್ಟಿದೆ. ಯಾಕೆ ಹೀಗಾಯಿತು ಅಂತ ನಂಗೆ ಗೊತ್ತೇ ಇಲ್ಲ. ನಾನು ಊಟ ಮಾಡಬೇಕಿದ್ರಾದ್ರೂ ಅದು ನೆನಪಾಗಬೇಕಲ್ವಾ, ಆವಾಗಲೂ ನಮ್ಮಿಬ್ಬರಿಗೂ ನೆನಪಾಗಲೇ ಇಲ್ಲ. ಮಧ್ಯಾಹ್ನ ಊಟ ಮಾಡಿ ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ. ಸಂಜೆ ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಗುಡುಗು ಮಿಂಚು ಚೆನ್ನಾಗಿ ಮಳೆ ಕೂಡ ಬಂತು. ವರ್ಷದ ಮೊದಲ ಮಳೆ ಕೂಡ ಬಂತು. ಅದನ್ನು ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ. ನನ್ನ ವೀಡಿಯೋ ಲೇಟಾಗಿ ಬರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.